ಮಳೆ ಸಾಕಷ್ಟು ಅವಾಂತರಗಳನ್ನ ಸೃಷ್ಟಿಸಿದೆ. ಬೆಂಗಳೂರಿನಲ್ಲಿ ಜೆಸಿಬಿ ಮೇಲೆ ಮರ ಬಿದ್ದಿರ್ತಕ್ಕಂಥ ಘಟನೆ ಚಾಮರಾಜಪೇಟೆಯಲ್ಲಿ ನಡೆದಿದೆ. ಜೆಸಿಬಿ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದುಬಿಟ್ಟಿದೆ. ಆಲ್ರೆಡಿ ರಕ್ಷಣಾ ಕಾರ್ಯಾಚರಣೆಗೆ ಅಂತ ಹೋಗಿದ್ದಂತಹ ಜೆಸಿಬಿಯ ಮೇಲೆ ಬೃಹತ್ ಗಾತ್ರದ ಮರ ಉರುಳಿ ಬಿದ್ದಿರ್ತಕ್ಕಂಥ ಘಟನೆ ನಡೆದಿದೆ. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಜೆಸಿಬಿ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದಿದೆ. ನೋಡಿ, ಎಷ್ಟು ದೊಡ್ಡ ಮರ ಜೆಸಿಬಿ ಮೇಲೆ ಉರುಳಿ ಬಿದ್ದಿದೆ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ. ಮಳೆ ಗಾಳಿಗೆ ಬೇರುಗಳು ಸಡಿಲಾಗಿರುತ್ತೆ, ಮಣ್ಣು ಸಡಿಲಾಗಿರುತ್ತೆ. ಅಲ್ಲಿ ರಕ್ಷಣಾ ಕಾರ್ಯಾಚರಣೆಗೆ ಅಂತ ಹೋಗಿರುವಂತಹ ಜೆಸಿಬಿಯ ಮೇಲೆ ಮರ ಉರುಳಿ ಬಿದ್ದಿರ್ತಕ್ಕಂಥದ್ದು ಕಂಪ್ಲೀಟ್ ರೋಡ್ ಬ್ಲಾಕ್ ಆಗಿದೆ. ಈಗ ಆ ಮರವನ್ನ ತೆರವುಗೊಳಿಸುವಂತಹ ಕಾರ್ಯಾಚರಣೆ ಆಗ್ಬೇಕಾಗಿದೆ. Not that easy. ಅಲ್ಲಿ ಓಡಾಟಕ್ಕೆ ತೊಂದರೆ ಆಗಿದೆ, ಜನರ ಓಡಾಟಕ್ಕೆ ತೊಂದರೆ ಆಗಿದೆ. ಜೆಸಿಬಿ ಆಲ್ಮೋಸ್ಟ್ ಅಪ್ಪಚ್ಚಿ ಆಗಿದೆ, ಹಂಗೆ ಮರ ಬಿದ್ದಿದೆ. silk board ಜಂಕ್ಷನ್ ಬಳಿ ಮಳೆಯಿಂದ ಸಿಕ್ಕಾಪಟ್ಟೆ ಮತ್ತೆ ಇವತ್ತು ಕೂಡ ಹಾನಿಯಾಗಿದೆ. ಮಳೆ ಹಾನಿ ಪ್ರದೇಶವನ್ನ ಬಿಜೆಪಿ ನಿಯೋಗ ವೀಕ್ಷಿಸಿದೆ. ಬೆಂಗಳೂರಿನಲ್ಲಿ ಪರಿಸ್ಥಿತಿ ನಿಭಾಯಿಸುವಲ್ಲಿ ವಿಫಲವಾಗಿದೆ ಸರ್ಕಾರ ಅಂತ ಸರ್ಕಾರದ ವಿರುದ್ಧ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. silk board ಬಳಿ ಮಳೆಯಿಂದ ಹಾನಿಗೆ ಒಳಗಾದ ಪ್ರದೇಶಗಳನ್ನ ಆರ್ ಅಶೋಕ್, ಬಿವೈ ವಿಜಯೇಂದ್ರ, ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು ಇರ್ತಕ್ಕಂಥ ನಿಯೋಗ ವೀಕ್ಷಣೆ ಮಾಡಿತು.
ಇವತ್ತು ಕಾಂಗ್ರೆಸ್ ಬೆಂಗಳೂರಲ್ಲಿ, ಇಡೀ ರಾಜ್ಯದಲ್ಲಿ ಮಳೆಯ ಪ್ರವಾಹ ನಡೀತಾ ಇದೆ. ಇಡೀ ಬೆಂಗಳೂರು ಜಲಾವೃತ ಆಗಿದೆ. ಮುಳುಗುತ್ತಿರುವ ಬೆಂಗಳೂರು ಮಾಧ್ಯಮದಲ್ಲಿ ಚಿತ್ರಣವನ್ನ ನಾವು ನೋಡ್ತಾ ಇದ್ದೀರಿ. ಜನ ಪರದಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ಇದೆಲ್ಲವನ್ನ ಬಿಟ್ಟು ಬಳ್ಳಾರಿಯಲ್ಲಿ ಸಮಾವೇಶ ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ 5 ಜನ ಕರ್ನಾಟಕದ ನಾಗರಿಕರು ಮಳೆಯ ಹಾನಿಯಿಂದ ತೀರ್ಗೊಂಡಿದ್ದಾರೆ.
ಈ ಸಮಾವೇಶ ಈ 5 ಜನ ಸಾವಿನ ಮೇಲೆ ಸಮಾವೇಶ ಇದು. ಸಾವಿನ ಮೇಲೆ ಮಾಡ್ತಾ ಇರುವಂತ ಕಾಂಗ್ರೆಸ್ಸಿನ ಸಮಾವೇಶ ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಪಾರ್ಟಿಗೆ. ನಾನು ಆಗ್ರಹ ಮಾಡ್ತೀನಿ, ವಿರೋಧ ಪಕ್ಷದ ನಾಯಕರಾಗಿ ನಾನು ಮತ್ತು ನಾರಾಯಣ ಸ್ವಾಮಿ, ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಕಾಂಗ್ರೆಸ್ ಅವ್ರಿಗೆ ಕೂಡಲೇ ಸಮಾವೇಶವನ್ನ ರದ್ದು ಮಾಡಿ. 5 ಜನ ಅಮಾಯಕರು ಕಾಂಗ್ರೆಸ್ಸಿನ ದುರಾಡಳಿತದಿಂದ, ಕಾಂಗ್ರೆಸ್ಸಿನ ಲೋಪದೋಷಗಳಿಂದ ಸತ್ತಿರೋದು. ಅವರೆಲ್ಲರೂ ಕೂಡ ಕರೆಂಟ್ ಶಾಕ್ ಹೊಡೆದು ಸತ್ತಿದ್ದಾರೆ, ಮಳೆ ಗೋಡೆ ಬಿದ್ದು ಕೊಚ್ಕೊಂಡು ಹೋಗಿದ್ದಾರೆ. ಇದೆಲ್ಲ ನಿಮ್ಮ ಅನಾಹುತದಿಂದ ಸತ್ತಿರೋದು. ಅದರಿಂದ ನಿಮಗೆ ಈ ಸಮಾವೇಶ ಮಾಡುವ ನೈತಿಕ ಅಧಿಕಾರ ಇಲ್ಲ. ನಿಮ್ಗೇನಾದ್ರೂ ಜನಗಳ ಬಗ್ಗೆ ಕಾಳಜಿ ಇದ್ರೆ ಕೂಡಲೇ ಸಮಾವೇಶವನ್ನ ರದ್ದು ಮಾಡಿ. ಇಲ್ಲ ಅಂತ ಹೇಳಿದ್ರೆ ಜನದ ವಿರುದ್ಧವಾದಂತ ಜನರ ಸಮಾಧಿ ಮೇಲೆ ಇವತ್ತು ನೀವು ಸಮಾವೇಶವನ್ನ ಮಾಡ್ತಾ ಇದ್ದೀರಾ. ನಾಚಿಕೆ ಆಗ್ಬೇಕು ನಿಮ್ ಕಾಂಗ್ರೆಸ್ ಅವರಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಕಾಂಗ್ರೆಸ್ ಕಳೆದ ಬಾರಿನೂ ಕಡ ಈ ಸಾಯಿ ಬಡಾವಣೆಗೆ ಭೇಟಿ ಮಾಡಿದ್ರು. ಪೂರ್ತಿ ನಾನು ಅಭಿವೃದ್ಧಿ ಮಾಡ್ತೀನಿ ಸಾಯಿ ಬಡಾವಣೆಯನ್ನ ಅಂತೇಳಿ ಕಳೆದ ಬಾರಿ ಡಿ.ಕೆ. ಶಿವಕುಮಾರ್ ಅವರು ಹೇಳೋದ್ರು. ಒಂದು ವರ್ಷ ಆಯ್ತು, ಏನೂ ಇಲ್ಲ, ಏನು ಅಭಿವೃದ್ಧಿ ಇಲ್ಲ. 50 ಕೋಟಿ ರೂಪಾಯಿ ಕೊಡ್ಬೇಕಾಯ್ತು, ಒಂದ್ ನಯಾ ಪೈಸಾ ಕೊಟ್ಟಿಲ್ಲ. ನಾವೀಗ silk board ಅಲ್ಲಿ ಇದ್ದೀರಿ. ಇದೇ ಏರಿಯಾದಲ್ಲಿ ಕಳೆದ ಬಾರಿನೂ ಫ್ಲಡ್ ಆಗಿತ್ತು. ಅಲ್ಲಿ ಕಾಂಟ್ರಾಕ್ಟರ್ ಬಾಯ್ ಬಾಯ್ ಬಿಡ್ಕೊಂಡ, ನನ್ಗೆ ಹಣ ಬಿಡುಗಡೆ ಮಾಡಿ ಸರ್ ಕೆಲಸ ಮುಗಿಸ್ತೀನಿ ಅಂತ. ಒಂದ್ ವರ್ಷ ಆಯ್ತು, ಒಂದ್ ನಯಾ ಪೈಸೆ ಹಣನೂ ಕೂಡ ಇದಕ್ಕೆ ಬಿಡುಗಡೆ ಆಗಿಲ್ಲ. ಹಂಗೆ ಇದೆ, ಹಂಗೆ ಬಿಡ್ದಿದೆ ಎಲ್ಲ ಕೂಡ. ಅಂದ್ರೆ ನಾನು ಡಿ.ಕೆ. ಶಿವಕುಮಾರ್ ಸವಾಲ್ ಹಾಕಿದ್ದಾರೆ, ನಾನು ಡಿಬೇಟ್ ರೆಡಿ, ನೀವೇ ಎಲ್ಲ ಅರೇಂಜ್ ಮಾಡಿ ಅಂತ. ಡಿಬೇಟ್ ಅಲ್ಲ ರೀ, ಕಳೆದ ನಮ್ಮ ಸರ್ಕಾರದಲ್ಲಿ ಬೆಂಗಳೂರಿನ ರಸ್ತೆ ಅಭಿವೃದ್ಧಿಗೆ, ಸ್ಟಾರ್ ಮೋಟಾರ್ ಅಭಿವೃದ್ಧಿಗೆ, ರಾಜಕಾಲುವೆ ಅಭಿವೃದ್ಧಿಗೆ 1600 ಕೋಟಿ ಕೊಟ್ಟಿದ್ರಲ್ಲ, ನೀವು ಬಂದ ತಕ್ಷಣ 1600 ಕೋಟಿನ ಕ್ಯಾನ್ಸಲ್ ಮಾಡಿದ್ರಿ. ಟೆಂಡರ್ ಆಗಿದ್ನ ನುಂಗ್ ನೀರ್ ಕುಡಿದ್ಬಿಟ್ರಿ. ಅದೇನಾದ್ರೂ 1600 ಕೋಟಿ ಕೆಲಸ ಆಗಿದ್ರೆ ಇವತ್ತು ಈ ಫ್ಲಡ್ ಆತಾನೆ ಇರ್ಲಿಲ್ಲ. ನಾನು ನಿಮ್ಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ, ಕಳೆದ 2 ವರ್ಷದಲ್ಲಿ ನೀವು ರಸ್ತೆಗೋಸ್ಕರ, ಸ್ಟಾರ್ ಮೋಟಾರ್ ಡ್ರೈನ್ಗೋಸ್ಕರ ಎಷ್ಟು ಬಿಡುಗಡೆ ಮಾಡಿದ್ರೆ ಹೇಳಿ? 54,000 ಬೆಂಗಳೂರಿಗೆ ಬರಪೂರ ಅಂತ ಹೇಳ್ತಾರೆ, ಲೂಟಿ ಮಾಡಕ್ ಮಾಡಿರೋದು.
ಮಳೆ ಸಾಕಷ್ಟು ಅವಾಂತರಗಳನ್ನ ಸೃಷ್ಟಿಸಿದೆ ಬೆಂಗಳೂರಿನಲ್ಲಿ. ಜೆಸಿಬಿ ಮೇಲೆ ಮರ ಬಿದ್ದಿರ್ತಕ್ಕಂಥ ಘಟನೆ ಚಾಮರಾಜಪೇಟೆಯಲ್ಲಿ ನಡೆದಿದೆ. ಜೆಸಿಬಿ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದುಬಿಟ್ಟಿದೆ. ಆಲ್ರೆಡಿ ರಕ್ಷಣಾ ಕಾರ್ಯಾಚರಣೆಗೆ ಅಂತ ಹೋಗಿದ್ದಂತಹ ಜೆಸಿಬಿಯ ಮೇಲೆ ಬೃಹತ್ ಗಾತ್ರದ ಮರ ಉರುಳಿ ಬಿದ್ದಿರತಕ್ಕಂತಹ ಘಟನೆ ನಡೆದಿದೆ. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಜೆಸಿಬಿ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದಿದೆ.
ನೋಡಿ, ಎಷ್ಟು ದೊಡ್ಡ ಮರ ಜೆಸಿಬಿ ಮೇಲೆ ಉರುಳಿ ಬಿದ್ದಿದೆ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ. ಮಳೆ ಗಾಳಿಗೆ ಬೇರುಗಳು ಸಡಿಲಾಗಿರುತ್ತೆ, ಮಣ್ಣು ಸಡಿಲಾಗಿರುತ್ತೆ. ಅಲ್ಲಿ ರಕ್ಷಣಾ ಕಾರ್ಯಾಚರಣೆಗೆ ಅಂತ ಹೋಗಿರುವಂತಹ ಜೆಸಿಬಿಯ ಮೇಲೆ ಮರ ಉರುಳಿ ಬಿದ್ದಿರ್ತಕ್ಕಂಥದ್ದು. ಕಂಪ್ಲೀಟ್ ರೋಡ್ ಬ್ಲಾಕ್ ಆಗಿದೆ. ಈಗ ಆ ಮರವನ್ನ ತೆರವುಗೊಳಿಸುವಂತಹ ಕಾರ್ಯಾಚರಣೆ ಆಗ್ಬೇಕಾಗಿದೆ. Not that easy. ಅಲ್ಲಿ ಓಡಾಟಕ್ಕೆ ತೊಂದರೆ ಆಗಿದೆ, ಜನರ ಓಡಾಟಕ್ಕೆ ತೊಂದರೆ ಆಗಿದೆ. ಜೆಸಿಬಿ ಆಲ್ಮೋಸ್ಟ್ ಅಪ್ಪಚ್ಚಿ ಆಗಿದೆ, ಹಂಗೆ ಮರ ಬಿದ್ದಿದೆ. silk board ಜಂಕ್ಷನ್ ಬಳಿ ಮಳೆಯಿಂದ ಸಿಕ್ಕಾಪಟ್ಟೆ ಮತ್ತೆ ಇವತ್ತು ಕೂಡ ಹಾನಿಯಾಗಿದೆ. ಮಳೆ ಹಾನಿ ಪ್ರದೇಶವನ್ನ ಬಿಜೆಪಿ ನಿಯೋಗ ವೀಕ್ಷಿಸಿದೆ. ಬೆಂಗಳೂರಿನಲ್ಲಿ ಪರಿಸ್ಥಿತಿ ನಿಭಾಯಿಸುವಲ್ಲಿ ವಿಫಲವಾಗಿದೆ ಸರ್ಕಾರ ಅಂತ ಸರ್ಕಾರದ ವಿರುದ್ಧ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. silk board ಬಳಿ ಮಳೆಯಿಂದ ಹಾನಿಗೆ ಒಳಗಾದ ಪ್ರದೇಶಗಳನ್ನ ಆರ್ ಅಶೋಕ್, ಬಿವೈ ವಿಜಯೇಂದ್ರ, ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು ಇರ್ತಕ್ಕಂತಹ ನಿಯೋಗ ವೀಕ್ಷಣೆ ಮಾಡಿತು.
ಇವತ್ತು ಕಾಂಗ್ರೆಸ್ ಬೆಂಗಳೂರಲ್ಲಿ, ಇಡೀ ರಾಜ್ಯದಲ್ಲಿ ಮಳೆಯ ಪ್ರವಾಹ ನಡೀತಾ ಇದೆ. ಇಡೀ ಬೆಂಗಳೂರು ಜಲಾವೃತ ಆಗಿದೆ. ಮುಳುಗುತ್ತಿರುವ ಬೆಂಗಳೂರು ಮಾಧ್ಯಮದಲ್ಲಿ ಚಿತ್ರಣವನ್ನ ನಾವು ನೋಡ್ತಾ ಇದ್ದೀವಿ. ಜನ ಪರದಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ಇದೆಲ್ಲವನ್ನ ಬಿಟ್ಟು ಬಳ್ಳಾರಿಯಲ್ಲಿ ಸಮಾವೇಶ ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ 5 ಜನ ಕರ್ನಾಟಕದ ನಾಗರಿಕರು ಮಳೆಯ ಹಾನಿಯಿಂದ ತೀರ್ಗೊಂಡಿದ್ದಾರೆ. ಈ ಸಮಾವೇಶ ಈ 5 ಜನ ಸಾವಿನ ಮೇಲೆ ಸಮಾವೇಶ ಇದು. ಸಾವಿನ ಮೇಲೆ ಮಾಡ್ತಾ ಇರುವಂತ ಕಾಂಗ್ರೆಸ್ಸಿನ ಸಮಾವೇಶ ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಪಾರ್ಟಿಗೆ. ನಾನು ಆಗ್ರಹ ಮಾಡ್ತೀನಿ, ವಿರೋಧ ಪಕ್ಷದ ನಾಯಕನಾಗಿ ನಾನು ಮತ್ತು ನಾರಾಯಣ ಸ್ವಾಮಿ, ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಕಾಂಗ್ರೆಸ್ ಅವ್ರಿಗೆ ಕೂಡಲೇ ಸಮಾವೇಶವನ್ನ ರದ್ದು ಮಾಡಿ. 5 ಜನ ಅಮಾಯಕರು ಕಾಂಗ್ರೆಸ್ಸಿನ ದುರಾಡಳಿತದಿಂದ, ಕಾಂಗ್ರೆಸ್ಸಿನ ಲೋಪದೋಷಗಳಿಂದ ಸತ್ತಿರೋದು. ಅವರೆಲ್ಲರೂ ಕೂಡ ಕರೆಂಟ್ ಶಾಕ್ ಹೊಡೆದು ಸತ್ತಿದ್ದಾರೆ, ಮಳೆ ಗೋಡೆ ಬಿದ್ದು ಕೊಚ್ಕೊಂಡು ಹೋಗಿದ್ದಾರೆ. ಇದೆಲ್ಲ ನಿಮ್ಮ ಅನಾಹುತದಿಂದ ಸತ್ತಿರೋದು. ಅದರಿಂದ ನಿಮಗೆ ಈ ಸಮಾವೇಶ ಮಾಡುವ ನೈತಿಕ ಅಧಿಕಾರ ಇಲ್ಲ. ನಿಮ್ಗೇನಾದ್ರೂ ಜನಗಳ ಬಗ್ಗೆ ಕಾಳಜಿ ಇದ್ರೆ ಕೂಡಲೇ ಸಮಾವೇಶವನ್ನ ರದ್ದು ಮಾಡಿ. ಇಲ್ಲ ಅಂತ ಹೇಳಿದ್ರೆ ಜನದ ವಿರುದ್ಧವಾದಂತ ಜನರ ಸಮಾಧಿ ಮೇಲೆ ಇವತ್ತು ನೀವು ಸಮಾವೇಶವನ್ನ ಮಾಡ್ತಾ ಇದ್ದೀರಾ. ನಾಚಿಕೆ ಆಗ್ಬೇಕು ನಿಮ್ ಕಾಂಗ್ರೆಸ್ ಅವರಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ.
ಇವತ್ತು ಕಾಂಗ್ರೆಸ್ ಕಳೆದ ಬಾರಿನೂ ಕಡ ಈ ಸಾಯಿ ಬಡಾವಣೆಗೆ ಭೇಟಿ ಮಾಡಿದ್ರು. ಪೂರ್ತಿ ನಾನು ಅಭಿವೃದ್ಧಿ ಮಾಡ್ತೀನಿ ಸಾಯಿ ಬಡಾವಣೆಯನ್ನ ಅಂತೇಳಿ ಕಳೆದ ಬಾರಿ ಡಿ.ಕೆ. ಶಿವಕುಮಾರ್ ಅವರು ಹೇಳೋದ್ರು. ಒಂದು ವರ್ಷ ಆಯ್ತು, ಏನೂ ಇಲ್ಲ, ಏನು ಅಭಿವೃದ್ಧಿ ಇಲ್ಲ. 50 ಕೋಟಿ ರೂಪಾಯಿ ಕೊಡ್ಬೇಕಾಯ್ತು, ಒಂದ್ ನಯಾ ಪೈಸಾ ಕೊಟ್ಟಿಲ್ಲ. ನಾವೀಗ silk board ಅಲ್ಲಿ ಇದ್ದೀರಿ. ಇದೇ ಏರಿಯಾದಲ್ಲಿ ಕಳೆದ ಬಾರಿನೂ ಫ್ಲಡ್ ಆಗಿತ್ತು. ಅಲ್ಲಿ ಕಾಂಟ್ರಾಕ್ಟರ್ ಬಾಯ್ ಬಾಯ್ ಬಡ್ಕಂಡ, ನನ್ಗೆ ಹಣ ಬಿಡುಗಡೆ ಮಾಡಿ ಸರ್, ಕೆಲಸ ಮುಗಿಸ್ತೀನಿ ಅಂತ. ಒಂದ್ ವರ್ಷ ಆಯ್ತು, ಒಂದ್ ನಯಾ ಪೈಸೆ ಹಣನೂ ಕೂಡ ಇದಕ್ಕೆ ಬಿಡುಗಡೆ ಆಗಿಲ್ಲ. ಹಂಗೆ ಇದೆ, ಅಲ್ಲಿಗೆ ಬಿಡ್ದಿದೆ ಎಲ್ಲ ಕೂಡ. ಅಂದ್ರೆ ನಾನು ಡಿ.ಕೆ. ಶಿವಕುಮಾರ್ ಸವಾಲ್ ಹಾಕಿದ್ದಾರೆ, ನಾನು ಡಿಬೇಟ್ ರೆಡಿ, ನೀವೇ ಎಲ್ಲ ಅರೇಂಜ್ ಮಾಡಿ ಅಂತ. ಡಿಬೇಟ್ ಅಲ್ಲ ರೀ, ಕಳೆದ ನಮ್ಮ ಸರ್ಕಾರದಲ್ಲಿ ಬೆಂಗಳೂರಿನ ರಸ್ತೆ ಅಭಿವೃದ್ಧಿಗೆ, ಸ್ಟಾರ್ ಮೋಟಾರ್ ಅಭಿವೃದ್ಧಿಗೆ, ರಾಜಕಾಲುವೆ ಅಭಿವೃದ್ಧಿಗೆ 1600 ಕೋಟಿ ಕೊಟ್ಟಿದ್ರಲ್ಲ, ನೀವು ಬಂದ ತಕ್ಷಣ 1600 ಕೋಟಿನ ಕ್ಯಾನ್ಸಲ್ ಮಾಡಿದ್ರಿ. ಟೆಂಡರ್ ಆಗಿದ್ನ ನುಂಗ್ ನೀರ್ ಕುಡಿದ್ಬಿಟ್ರಿ. ಅದೇನಾದ್ರೂ 1600 ಕೋಟಿ ಕೆಲಸ ಆಗಿದ್ರೆ ಇವತ್ತು ಈ ಫ್ಲಡ್ ಆತಾನೆ ಇರಲಿಲ್ಲ. ನಾನು ನಿಮ್ಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಕಳೆದ 2 ವರ್ಷದಲ್ಲಿ ನೀವು ರಸ್ತೆಗೋಸ್ಕರ, ಸ್ಟಾರ್ ಮೋಟಾರ್ ಡ್ರೈನ್ಗೋಸ್ಕರ ಎಷ್ಟು ಬಿಡುಗಡೆ ಮಾಡಿದ್ರೆ ಹೇಳಿ? 54,000 ಬೆಂಗಳೂರಿಗೆ ಬರಪೂರ ಅಂತ ಹೇಳ್ತಾರೆ, ಲೂಟಿ ಮಾಡಕ್ ಮಾಡಿರೋದು.